ಕೃಷಿ ಬೆಳಕು ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಾವೀಗ ಪಾರಾದೀಪ್ ಫಾಸ್ಫೇಟ್ ಕಂಪನಿಯವರ ಜೈ ಕಿಸಾನ್ ಟ್ರಿಪಲ್ ಸೂಪರ್ ಫಾಸ್ಫೇಟ್ ಗೊಬ್ಬರದ ಬಗ್ಗೆ ಒಂದು ಮಾಹಿತಿ ಹಂಚ್ಕೊತಾ ಇದ್ದೀನಿ. ಇದೊಂದು ಹೆಚ್ಚು ಬೆಳವಣಿಗೆ, ಹೆಚ್ಚು ಉತ್ಪಾದನೆ ಮತ್ತು ಹೆಚ್ಚು ಶಕ್ತಿಯುತವಾದ ಒಂದು ರಸಗೊಬ್ಬರವಾಗಿದೆ. ಇದರಲ್ಲಿ 46% ರಂಜಕ ಮತ್ತು 42% ನೀರಿನಲ್ಲಿ ಕರಗುವ ಒಂದು ರಸಗೊಬ್ಬರವಾಗಿದೆ. ಈ ಗೊಬ್ಬರದ ಒಂದು ವಿಶೇಷ ಏನಪ್ಪ ಅಂದರೆ, ಈ ಗೊಬ್ಬರನ ಮಣ್ಣಿಗೆ ಹಾಕೋದ್ರಿಂದ ತುರಂತವಾಗಿ ಈ ಗಿಡಗಳಿಗೆ ಪೋಷಕಾಂಶ ದೊರೆಯುವಂತೆ ಮಾಡುತ್ತದೆ. ಪ್ರಥಮ ಹಂತ ಮತ್ತು ಮಣ್ಣಿನ ಹಂತದಲ್ಲಿ ಈ ಗೊಬ್ಬರ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ಆಗಲು ತುಂಬ ಸಹಾಯ ಮಾಡುತ್ತೆ. ಈ ಗೊಬ್ಬರವನ್ನು ನಾವು ಯಾವ್ಯಾವ ಬೆಳೆಗೆ ಉಪಯೋಗಿಸ್ಬೋದು ಅಂದರೆ, ಏಕದಳ ಧಾನ್ಯವಿರಬಹುದು, ದ್ವಿದಳ ಧಾನ್ಯ ಇರಬಹುದು, ಎಣ್ಣೆ ಕಾಳುಗಳಿರಬಹುದು, ತರಕಾರಿ, ಹಣ್ಣುಗಳು ಮತ್ತು ದೀರ್ಘಕಾಲ ಬರುವಂಥ ಎಲ್ಲ ಬೆಳೆಗಳಿಗೂ ಸಹ ನಾವು ಈ ಗೊಬ್ಬರವನ್ನು ಉಪಯೋಗಿಸ್ಕೋಬಹುದು. ಜೈ ಕಿಸಾನ್ ರವರ ಟ್ರಿಪಲ್ ಸೂಪರ್ ಫಾಸ್ಫೇಟ್ ಗೊಬ್ಬರ ಹಾಕೋದ್ರಿಂದ ಏನಾಗುತ್ತಪ್ಪ ಅಂದರೆ, ಬೇರುಗಳ ಗುಣಮಟ್ಟ ಏನಿದೆ ಅದು ತುಂಬ ಚೆನ್ನಾಗಿ ವೃದ್ಧಿಯಾಗುತ್ತದೆ. ಹೆಚ್ಚು ಬೇರು ಬಂದಾಗ ಏನಾಗುತ್ತೆ ಅಂದರೆ, ಪೋಷಕಾಂಶ ಏನಿದೆಯಲ್ಲ ಭೂಮಿಯಿಂದ ಅದು ಹೀರಿಕೊಳ್ಳೋ ಸಾಮರ್ಥ್ಯ ಹೆಚ್ಚುವುದರಿಂದ ಗಿಡಗಳ ಆರೋಗ್ಯ ಮಟ್ಟ ಮತ್ತು ಉತ್ಪಾದನೆಯನ್ನು ಹೆಚ್ಚು ಮಾಡಲು ಇದು ತುಂಬ ಸಹಕಾರಿ ಮಾಡುತ್ತದೆ. ಈ ಗೊಬ್ಬರವನ್ನು ಮಣ್ಣಿಗೆ ಹಾಕಿದ ತಕ್ಷಣ ಅಗತ್ಯವಿರುವ ಪೋಷಕಾಂಶ ಗಿಡಗಳಿಗೆ ಲಭ್ಯವಾಗುತ್ತದೆ ಮತ್ತು ಗಿಡಗಳು ತುಂಬ ವೃದ್ಧಿಯಾಗಿ ಬೆಳೆಯುತ್ತದೆ. ಕಡಿಮೆ ಫಲವತ್ತತೆ ಮತ್ತು ಕಠಿಣ ಏನು ಹವಾಮಾನ ಇದೆಯಲ್ಲ ಅಂಥ ಜಾಗದಲ್ಲಿ ಸಹ ಗಿಡಗಳ ಒಂದು ಸುಲಭವಾಗಿ ಬೆಳೆಯಲು ಈ ಗೊಬ್ಬರ ತುಂಬ ಸಹಾಯ ಮಾಡುತ್ತದೆ. ಪ್ರತಿಯೊಂದು ಗಿಡಕ್ಕೂ ಶಿಫಾರಸು ಮಾಡಿದ ಒಂದು ಪ್ರಮಾಣವಿರುತ್ತದೆ. ಆ ಪ್ರಮಾಣದಲ್ಲೇ ಈ ರಸಗೊಬ್ಬರವನ್ನು ಉಪಯೋಗಿಸೋದ್ರಿಂದ ನೀವು ಫಲಿತಾಂಶವನ್ನು ನೇರವಾಗಿ ಮತ್ತು ಸುಲಭವಾಗಿ ನೋಡಬಹುದು. ಮುಂದೆ ನೀವೇನಾದ್ರು ಗೊಬ್ಬರ ತಗೋಬೇಕು ಅಂತ ಗೊಬ್ಬರದ ಅಂಗಡಿ ಹೋದಾಗ ಜೈ ಕಿಸಾನ್ ರವರ ಈ ಟ್ರಿಪಲ್ ಸೂಪರ್ ಫಾಸ್ಫೇಟ್ ಗೊಬ್ಬರವನ್ನು ಖಂಡಿತ ಮರೀದೇ ತಗೊಳ್ಳಿ. ಬಲವಾದ ಬೇರು ಅಂದರೆ ಬಲವಾದ ಬೆಲೆಯೇ ಮೂಲ. ಜೈ ಕಿಸಾನ್ ರವರ ಈ ರಸಗೊಬ್ಬರ ಬುದ್ಧಿವಂತ ಕೃಷಿಗೆ ಹೆಸರಾಗಿದೆ.